ಸಂಭಾಜಿ ಮಹಾರಾಜರ ಬಲಿದಾನ ಜ್ಯೋತಿಗೆ ಸ್ವಾಗತಿಸಿದ ಮಂಗಳವಾಡದ ಗ್ರಾಮಸ್ಥರು. ಹಳಿಯಾಳ ತಾಲೂಕಿನ ಮಂಗಳವಾಡ ಗ್ರಾಮದಲ್ಲಿ ಧರ್ಮರಕ್ಷಕ ಶ್ರೀ ಛತ್ರಪತಿ ಸಂಭಾಜಿ ಮಹಾರಾಜರ ಮುನ್ನೂರ ಮೂವತ್ತಾರನೆಯ ಬಲಿದಾನ ಮಾಸದ ಅಂಗವಾಗಿ ಮಹಾರಾಷ್ಟ್ರದ ಸಾತಾರ ಜಿಲ್ಲೆಯಿಂದ ಬೆಳಗಾವಿ ಮಾರ್ಗವಾಗಿ ಶುಕ್ರವಾರ ಖಾನಾಪುರ ಅಳ್ನಾವರ ಮಾರ್ಗವಾಗಿ ಮಾರ್ಚ್ ಇಪ್ಪತ್ತೆಂಟು ಶುಕ್ರವಾರ ಬೆಳಗ್ಗಿನ ನಸುಕಿನ ಮೂರು ಗಂಟೆಯಿಂದ ಸಂಭಾಜಿ ಮಹಾರಾಜ್ ಅವರ ಅಗ್ನಿಜ್ವಾಲ ಹಾಗೂ ಕೇಸರಿ ಧ್ವಜದೊಂದಿಗೆ ಓಟದ ಮುಖಾಂತರ ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಹಳಿಯಾಳ ತಲುಪಿದರು. ಈ ಸಂದರ್ಭದಲ್ಲಿ ಪ್ರಮುಖರಾದ ಮಾಜಿ ಶಾಸಕ ಸುನಿಲ್ ಹೆಗಡೆ, ಚುಡಪ್ಪ ಬೊಬಾಟಿ, ಪೂಜಾ ದುಳಿ, ಸಂಜಯ್ ಹಿರೇಕರ್, ಶಿವಾಜಿ ನರ್ಸಾನಿ, ಸಂಜು ಕೋಲೂರ್, ಶ್ರೀಧರ್ ಬನೋಸಿ, ಹಳಿಯಾಳ ತಾಲೂಕಿನ ಸುತ್ತಮುತ್ತಲಿನ ಹಿಂದೂ ಭಕ್ತಾಭಿಮಾನಿಗಳು ಉಪಸ್ಥಿತರಿದ್ದು ಜ್ಯೋತಿ ಜೊತೆಗೆ ಓಟದಲ್ಲಿ ಪಾಲ್ಗೊಂಡು ಹಳಿಯಾಳದಿಂದ ಹೌಗಿ ಮುಖಾಂತರ ಮಂಗಳವಾಡಕ್ಕೆ ತಲುಪಿ ಗ್ರಾಮದ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಕೊನೆಗೆ ಊರಿನ ಸಂಭಾಜಿ ಮಹಾರಾಜರ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಪೂಜೆ ಸಲ್ಲಿಸಲಾಯಿತು.
बोलणे.
शिवरायांचे कैसे चालणे,
शिवरायांचे घेसे चालणे,
शिवरायांची सलगी देणे,
शिवरायांची सलगी देणे, कैसी असे,
कैसे असे, सकल सुखाचा केला त्याग,
सकल सुखाचा केला त्याग,
म्हणे तो साधितो योग,
म्हणून साधितो योग,
याहुनी करावे विशेष,
याहुनी करावे विशेष,
तरीच म्हणावे पुरुष,
तरीच म्हणावे पुरुष,
या उपरित आता विशेष,
या उपरिता आता विशेष,
काय आहे, शिवरायांचे आठवावे,
काही लिहावे, शिवरायांचे आठवावे,
जीवित तृणमत म्हणावे,
जीवित तृणवत म्हणावे,
इहलोकी परलोकी उरावे,
लोकी परलोकी उरावे, कीर्ती रूपे,
कीर्तिरूपे निश्चयाचा महामेरो,
निश्चयांचा महामेरू,
बहुत जनासी आधारो,
बहुत जनासी आधारू,
अखंड स्थितीचा निर्धारो,
अखंड स्थितीचा निर्धारू, श्रीमंत योगी,
श्रीमंत योगी पुण्यश्लोक छत्रपती श्री शिवाजी महाराज की धर्मवीर छत्रपती श्री संभाजी महाराज की भारत माता की हिंदू धर्म की भारत माता की।
जय, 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 जय.
ಇದು ಖಾಲಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.